ಈ ಭಾರತ ದೇಶ ಗಣತಂತ್ರ ವ್ಯವಸ್ಥೆಯನ್ನ ಇಡೀ ಜಗತ್ತಿನ ಎಲ್ಲ ದೇಶಗಳಲ್ಲೂ ಮಾದರಿ ವ್ಯವಸ್ಥೆಯಲ್ಲಿ ಮಾಡತಕ್ಕಂತಹ ಒಂದು ವ್ಯವಸ್ಥೆಯನ್ನ, ಈ ರಾಷ್ಟ್ರದ ಶ್ರೀಸಾಮಾನ್ಯನ ಬದುಕನ್ನು ಹಸನು ಮಾಡಬೇಕು. ಈ ರಾಷ್ಟ್ರವು ಜಗತ್ತಿನ ಭರತ ಖಂಡದಲ್ಲೇ ಪ್ರತ್ಯೇಕತೆಯನ್ನ ಒಂದು ಮಾದರಿ ರಾಷ್ಟ್ರವನ್ನು ಕಾಣಬೇಕಂತಹ ಕನಸನ್ನು ಕಂಡದ್ದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಕ್ರಾಂತಿ ಪುರುಷರಾಗಿ ಆಜಾದ್, ಚಂದ್ರಶೇಖರ್, ಭಗತ್ ಸಿಂಗ್ ಇವರೆಲ್ಲರ ತ್ಯಾಗದಿಂದ ಈ ದೇಶ ಸ್ವಾತಂತ್ರ್ಯವನ್ನು ಕಂಡು, ಸ್ವಾತಂತ್ರ್ಯ ಕಂಡ ನಂತರ ದಿಕ್ಕು ದೆಸೆಯೇ ಇಲ್ಲದಂತಹ ಏನು ನಾವು ಈ ಒಂದು ಮಕ್ಕಳ ಈ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಇದ್ದರೂ ಕೂಡ ಒಂದು ಸುವ್ಯವಸ್ಥತೆಯನ್ನು ಕಾಪಾಡಬೇಕಾದರೆ ಎಷ್ಟೊಂದು ಕಷ್ಟಕರವಾದಂತಹ ಸನ್ನಿವೇಶ ಒಂದು ಕಾಲಘಟ್ಟದಲ್ಲಿ ಒಂದು ಶಾಲೆಯಲ್ಲಿ ಇತ್ತು ಅಂದ್ರೆ, ಈ ಭರತ ಖಂಡದಲ್ಲಿ ಇನ್ನೆಂತಹ ನೆಲೆ ಬೆಲೆಯನ್ನು ಕಾಣದೇ ಇದ್ದಂತಹ, ದಿಕ್ಕು ದೆಸೆಯೇ ಕಾಣದೇ ಇದ್ದಂತಹ ಈ ರಾಷ್ಟ್ರದಲ್ಲಿ ಇವತ್ತು ನಾವು ಪ್ರಾತಸ್ಮರಣೀಯರನ್ನ ನೆನೆಸಿಕೊಳ್ಳಬೇಕಾದಂತಹದ್ದು ಡಾಕ್ಟರ್ BR. Ambedkar ಅವರನ್ನ.
75ನೇ ವರ್ಷದ ಗಣರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಪಟೇಲ್ ಪಾಂಡು ಅವರ ಕಾಲೇಜಿನಲ್ಲಿ ಧ್ವಜಾರೋಹಣ ಮಾಡೋದ್ರ ಮುಖಾಂತರ ಈ ಹಬ್ಬವನ್ನು ಆಚರಿಸಿದ್ದೇವೆ. ಇಡೀ ದೇಶ ಇವತ್ತು ಸಂಭ್ರಮವನ್ನು ಆಚರಿಸ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನರಿಗೆ ಗಣರಾಜ್ಯೋತ್ಸವ ಶುಭಾಶಯವನ್ನು ಹೇಳಿ, ನಮ್ಮ KPCC ಕಾರ್ಮಿಕ ವಿಭಾಗದ ಎಲ್ಲ ಪದಾಧಿಕಾರಿಗಳು ರಾಜ್ಯದ ಉದ್ದಗಲಕ್ಕೂ ಕೂಡ ಗಣರಾಜ್ಯೋತ್ಸವದಲ್ಲಿ ಭಾಗವಹಿಸಿ ಶುಭ ಹಾರೈಸಿ ರಾಜ್ಯ ಮತ್ತು ದೇಶ ಬೆಳವಣಿಗೆಗೆ ಶ್ರಮಿಸ್ತಿದ್ದಾರೆ. ಈ ನಿಟ್ಟಿನಲ್ಲಿ ಈ ಪಟೇಲ್ ಪಾಂಡು ವಿದ್ಯಾಸಂಸ್ಥೆಗೆ ಶುಭ ಹಾರೈಸಿ ಅವರು ಒಳ್ಳೆಯದಾಗಲಿ ಅಂತೇಳಿ, ಈ ಮಕ್ಕಳ ಭವಿಷ್ಯ ಇನ್ನೂ ಉತ್ತಮವಾಗಿ ಬೆಳೀಲಿ ಅಂತೇಳಿ ಹಾರೈಸಿ ನಾನು ಶುಭಾಶಯವನ್ನು ಕೇಳ್ತಾ ಇದ್ದೇನೆ.
ತುಂಬ ಖುಷಿ ಆಗ್ತದೆ. 75ನೇ ವರ್ಷದ ಗಣರಾಜ್ಯೋತ್ಸವ ಶುಭ ಹಾರೈಸುತ್ತಾ ಈ ಒಂದು ಶಾಲಾ ಕಾರ್ಯಕ್ರಮವನ್ನು ಅವತ್ತೇ ನಡೆಸ್ಕೊಂಡಿದ್ದಾರೆ. ತುಂಬ ಖುಷಿ. ಕ್ರೀಡಾ ಕಲರವ ಅನ್ನೋ ಒಂದು ಕಾರ್ಯಕ್ರಮ ಭಾಳ ಚೆನ್ನಾಗಿದೆ. ಕಲರವ ಅಂತ ಅಂದರೆ ಪಕ್ಷಿಗಳ ಚಿಲಿಪಿಲಿ ಸೌಂಡು, ಅದನ್ನೇ ಒಂದು ಕಲರವ ಅಂತ ಇಟ್ಕೊಂಡ್ರೆ ಏನಿದು ಕ್ರೀಡಾ ಕಲರವ ಅಂದರೆ ಕ್ರೀಡೆಯಲ್ಲಿ ಬರುವಂಥ ಸೌಂಡನ್ನು ಇಟ್ಕೊಂಡು ಒಳ್ಳೆ ಟೈಟ್ಲ್ ಇಟ್ಟಿದ್ದಾರೆ. ಭಾಳ ಖುಷಿ ಆಗ್ತದೆ ನಿಜವಾಗ್ಲೂ. ಸೊ ಈ ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಎಲ್ರಿಗೂ ಶುಭ ಹಾರೈಸ್ತೀನಿ. ಶಾಲೆಗೆ, ಪಟೇಲ್ ಗುಳ್ಳಪ್ಪ ಸಂಸ್ಥೆಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಬರಲಿ. ಒಳ್ಳೆ ಬಡ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾಯಿದ್ದಾರೆ. ಬಡ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಶಾಲೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ವಿದ್ಯಾರ್ಥಿಗಳು ಕಲ್ತಂಥ ಶಾಲೆನ ಫಸ್ಟ್ ಆಫ್ ಆಲ್ ಮರಿಬಾರ್ದು, ಗುರುಗಳು ಮರಿಬಾರ್ದು, ಪೋಷಕರು ಮರಿಬಾರ್ದು, ತಂದೆ ತಾಯಿಗಳು ಮರಿಬಾರ್ದು. ಎಲ್ಲೇ ಯಾವುದೇ ಒಂದು ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ಮೇಲೆ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಕೂಡ ಆ ಶಾಲೆನ ನಾವು ಕೊನೆ ಉಸಿರುವರೆಗೂ ಆ ಶಾಲೆನ ಮರಿಬಾರ್ದು. ಫಸ್ಟ್ ಆಫ್ ಆಲ್ ಅದು ಆ ವಿದ್ಯೆ ಕಲಿಸಿದ ಗುರುಗಳ ಮರಿಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.